ನಮಸ್ಕಾರ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈಗ ಜ್ಯೋತಿಷ್ಯ ಕೇಳಕ್ಕೆ ಕಂಡು ಕಂಡು ಜ್ಯೋತಿಷಿಗಳ ಹತ್ರ, ಕಂಡು ಕಂಡು ಪುರೋಹಿತರ ಹತ್ರ, ಕಂಡು ಕಂಡು ದೇವಸ್ಥಾನಗಳಿಗೆ ಅಲ್ಲಿ ಇಲ್ಲಿ ಎಲ್ಲೂ ಹೋಗಕ್ಕೆ ಹೋಗ್ಬಿಡಿ. ಆರಾಮಾಗೆ ಮನೆಯಲ್ಲೇ ಕೂತ್ಕೊಂಡು ಈ ಮಂತ್ರನ ಅನ್ಲಿಮಿಟೆಡ್ ಪಠಣೆ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಸಾಲುಗಳೆಲ್ಲ ತೀರೇ ತೀರುತ್ತೆ. ಅಲ್ಲ ಗುರುಗಳೇ, ಮಂತ್ರಕ್ಕೆ ಮಾವಿನಕಾಯಿನೇ ಉದುರಲ್ಲ, ಅಂಥದ್ರಲ್ಲಿ ನಮ್ಮ ಸಾಲ ಹೆಂಗೆ ತೀರುತ್ತೆ ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು. ಖಂಡಿತವಾಗ್ಲೂ ಒಂದು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಲೇಬೇಕು ಸಾಲುಗಳು ತೀರಬೇಕು ಅಂತಂದರೆ. ಎರಡನೇದು ಆಪ್ಷನ್ಸ್ ಬಂದು, ಈ ನಿಮ್ಮದು ಸೈಟೋ ಅಥವಾ ಮನೇನೋ ಅಥವಾ ಜಮೀನೋ ಅಥವಾ ಲ್ಯಾಂಡೋ, ಅಪಾರ್ಟ್ಮೆಂಟೋ, ಬಂಗಾರನೋ, ಕಾರುಗಳು, ಸ್ಕೂಟ್ರುಗಳು, ಒಡವೆಗಳು, ಇನ್ನೊಂದು ಮತ್ತೊಂದು ಇದ್ದು ಅದನ್ನು ಮಾರಿ ಆದರೂ ಇನ್ನೊಬ್ಬರಿಗೆ ಸಾಲ ತೀರಿಸ್ಬೇಕು. ಅರ್ಥ ಆಯ್ತಾ? ಇಲ್ಲ ಅಂತಂದರೆ ಅಣ್ಣನ ತಗೋ, ತಮ್ಮನ ತಗೋ, ಅಕ್ಕನ ತಗೋ, ತಂಗಿ ತಗೋ, ತಂದೆ ತಗೋ, ತಾಯಿ ತಗೋ, ಸಂಬಂಧಿಕರ ಹತ್ರನೋ, ಫ್ರೆಂಡ್ಸ್ ಹತ್ರನೋ, ಹೊರಗಡೆ ಕೆಲಸ ಮಾಡೋ ಸಹ ಉದ್ಯೋಗಗಳು, ಕೊಲೀಗ್ಸ್ಗಳ ಜೊತೆಗೋ, ಯಾರ ಹತ್ರನೋ ಇಸ್ಕೊಂಡು ಇನ್ನೊಬ್ಬರ ಸಾಲ ತೀರಿಸ್ಬೇಕಾಗುತ್ತೆ. ಅರ್ಥ ಆಯ್ತಾ? ಈಗ ಸುಮ್ಮನೆ ಮನೇಲಿ ಕೂತ್ಕೊಂಡ್ರೆ ದೇವರಾಣಿ ಆಕಾಶದಿಂದ 500 ರೂಪಾಯಿ ಉದುರಲ್ಲ, ಅದರಿಂದ ಸಾಲ ಅಂತೂ ತೀರಲ್ಲ. ಅರ್ಥ ಮಾಡ್ಕೊಳ್ಳಿ. ಇದು ಸಾಲ ತೀರಿಸುವುದಕ್ಕೆ ತುಂಬ ಪವರ್ಫುಲ್ ಮಂತ್ರ. ಅರ್ಥ ಆಯ್ತಾ? ಈ ಮಂತ್ರನ ಹೇಳ್ಕೊಳೋದ್ಕಿಂತ ಮುಂಚೆ ಒಂದು ರುದ್ರಾಕ್ಷಿ ಗಿಡ, ರುದ್ರಾಕ್ಷಿ ಸಸಿನ ನಿಮ್ಮ ಮನೆ ಮುಂದೆ ಈಶಾನ್ಯ ಭಾಗದಲ್ಲಿ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಹಾಕ್ಬಿಟ್ಟು ಪ್ರತಿ ಸೋಮವಾರ, ಪ್ರತಿ ಗುರುವಾರ ದಿನ ತುಪ್ಪದ ದೀಪ ಹಚ್ಚಿಬಿಟ್ಟು ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ ಅಂತ ಈ ಮಂತ್ರನ ಅನ್ಲಿಮಿಟೆಡ್ ಪಠಣೆ ಮಾಡಿ. ಮತ್ತು ಪ್ರತಿದಿನ ಅನ್ಲಿಮಿಟೆಡ್ಡು ಈ ಮಂತ್ರ ಪಠಣೆ ಮಾಡಿ. ಖಂಡಿತವಾಗ್ಲೂ ಸಾಲ ತೀರೋದಕ್ಕೆ, ಸಾಲ ತೀರಿಸುವುದಕ್ಕೆ ಯಾವುದಾದ್ರೂ ಒಂದು ದಾರಿ ಖಂಡಿತವಾಗ್ಲೂ ಬಂದೇ ಬರುತ್ತೆ. ನಿಮ್ಮ ಸಾಲುಗಳು ಖಂಡಿತವಾಗ್ಲೂ ತೀರೇ ತೀರುತ್ತೆ. ಅರ್ಥ ಮಾಡ್ಕೊಳ್ಳಿ. ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡ್ತಿರ್ತೀವಿ ವಿಡಿಯೋಗಳ ಮುಖಾಂತರ. ನಾವೇನು ಜ್ಯೋತಿಷಿಗಳು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ನೀವು ಕಂಡು ಕಂಡು ಜ್ಯೋತಿಷಿಗಳ ಹತ್ರ ಹೋಗಿ ಏನು ಮಾಡಿಕೊಂಡ್ರು ಉಪಯೋಗ ಆಗಲ್ಲ, ಹೇಳ್ತಾ ಇದ್ದೀನಿ. ಜ್ಯೋತಿಷ್ಯ ಕೇಳೋಕ್ಕೆ ಹೋಗಕ್ಕೆ ಹೋಗಬೇಡಿ ದಯವಿಟ್ಟು. ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ, ನಿಮಗೆ ನೀವೇ ಡಾಕ್ಟರ್ಸುಗಳಾಗ್ರಿ, ನಿಮಗೆ ನೀವೇ ದೇವರಾಗ್ರಿ. ಎಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿ.
ಅರ್ಥ ಆಯ್ತಾ? ಭಗವಂತ ನಂಬಿ, ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ. ಈ ವಿಚಾರದಲ್ಲಿ ಇದು ತುಂಬ ಪವರ್ಫುಲ್ ಮಂತ್ರ ಅಂಡ್ ತಂತ್ರ. ಪ್ರತಿದಿನ ಮಾಡ್ತಾ ಹೋಗಿ, ಖಂಡಿತವಾಗ್ಲೂ ನಿಮ್ಮ ಸಾಲುಗಳು ತೀರೇ ತೀರುತ್ತೆ ಖಂಡಿತವಾಗ್ಲೂ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.